Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕದ ಸ್ಪೆಷಲ್ bisibele bath ಮಾಡೋಕ್ಕೆ ಬೇಕಾಗಿರುವಂಥ bisibele bath ಪುಡಿನ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಕಾಲು ಕಪ್ ಉದ್ದಿನಬೇಳೆ, ಕಾಲು ಕಪ್ ಕಡಲೆಬೇಳೆ, ಮುಕ್ಕಾಲು ಕಪ್ನಷ್ಟು ಕೊತ್ತಂಬರಿ ಬೀಜ, ಮತ್ತು ಈ ಸೈಜಿಂದು ಅಂದರೆ ಒಂದು ಇಂಚ್ ಉದ್ದದ್ದು ಈ ಈ ಸೈಜಿಂದು ಸುಮಾರು ಹತ್ತರಿಂದ ಹನ್ನೆರಡು ಚಕ್ಕೆ. ನಿಮ್ಗೆ ಇನ್ನೊಂದು ಚೂರು ತುಂಬ ಸ್ಟ್ರಾಂಗ್ ಆಗಬೇಕಂದ್ರೆ ಇನ್ನೊಂದೆರಡು ಮೂರು ಎಕ್ಸ್ಟ್ರಾ ಉಪಯೋಗಿಸ್ಕೊಳ್ಳಿ. ಆರರಿಂದ ಎಂಟು ಲವಂಗ, ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ, ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ, ಮುಕ್ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ನಲವತ್ತೈದು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಗುಂಟೂರು ಮೆಣಸಿನ್ಕಾಯಿ. ಮೊದಲಿಗೆ ನಾವು ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಮೀಡಿಯಮ್ ಹೀಟಲ್ಲಿಟ್ಟು ಬಿಸಿಗಿಡೋಣ. ಎಣ್ಣೆ ಬಿಸಿ ಆದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸ್ವಲ್ಪ ಹೀಟ್ ಕಡಿಮೆ ಮಾಡ್ಕೊಳ್ಳಿ, ಸಾಸಿವೆ, ಚಕ್ಕೆ, ಲವಂಗ, ಮೆಂತ್ಯ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿ ಕಡಲೆಬೇಳೆ ಉದ್ದಿನಬೇಳೆ ಕಂದು ಬಣ್ಣ ಬರೋವರೆಗೆ ಹುರಿಬೇಕು. ಗಸಗಸೆ ಮತ್ತು ಕೊತ್ತಂಬರಿ ಬೀಜನ ಕೊನೆಗೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ಇದನ್ನು ಮೀಡಿಯಮ್ ಲೋ ಹೀಟಲ್ಲಿಟ್ಟು ನಿಧಾನಕ್ಕೆ ಹುರಿಬೇಕು. ಈಗ ಇದು ಕಂದು ಬಣ್ಣಕ್ಕೆ ಬಂದಿದೆ. ಇವಾಗ ನಾನು ಇದಕ್ಕೆ ಗಸಗಸೆ ಮತ್ತು ಈ ಕೊತ್ತಂಬರಿ ಬೀಜ ಹಾಕ್ತೀನಿ. ಕೊತ್ತಂಬರಿ ಬೀಜ, ಗಸಗಸೆ ಹಾಕಿ ಮತ್ತೆ ಮಿಕ್ಸ್ ಮಾಡಿ. ಇದನ್ನು ತುಂಬ ಹೊತ್ತೇನು ಹುರಿಬೇಕಾಗಿಲ್ಲ, ಒಂದು ನಿಮಿಷ ಇದು ಕೊತ್ತಂಬರಿ ಬೆ ಬೀಜ ಬೆಚ್ಚಗಾದರೆ ಸಾಕು. ಈಗ ಆಫ್ ಮಾಡಿಬಿಟ್ಟು ಇದು ಪೂರ್ತಿ ಆರಿದ ಮೇಲೆ ಪುಡಿ ಮಾಡಿ ಇಟ್ಕೊಂಡ್ರೆ bisibele bath ಪುಡಿ ರೆಡಿ. ಈಗ ಈಗ ಹುರಿದಿರೋದು ಇದು ಪೂರ್ತಿ ಆರಿದೆ. ಇದನ್ನು ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಈಗ ಇದು ಸಣ್ಣದಾಗಿ ನುರಿದಿದೆ. ಮತ್ತೆ ಈ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಇದು ಆರಿದ್ಮೇಲೆ ಒಂದು ಶೀಶೆಗೆ ಅಥವಾ ಡಬ್ಬಕ್ಕೆ ಹಾಕಿ ತೆಗೆದಿಟ್ಕೊಳ್ಳಿ. ಸೊ ಪುಡಿ ರೆಡಿಯಾಗಿದೆ. ನಮ್ಮ ಮುಂದಿನ ವಿಡಿಯೋನಲ್ಲಿ ಬಿಸಿಬೇಳೆ ಬಾತನ್ನು ಹೇಗೆ ಮಾಡೋದು ಅಂತ ನೋಡೋಣ.